Hello everyone, welcome back to Sahana Kishore vlog. ನಾನು ಇವತ್ತು ವ್ಲಾಗಲ್ಲಿ ನಾನು ಕ್ಯಾರೆಟ್ ಕ್ರೀಮ್ ಮತ್ತೆ ಮಾಡ್ತೀನಲ್ವ, ಅದು ಯಾವಾಗಲೂ ಮಾಡುವಾಗ ನಾನು ವೀಡಿಯೋ ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಬಟ್ ಅಮ್ಮನ ಮನೇಲಿದ್ದಾಗ ಯಾವಾಗಲಾದರೂ ಮಾಡ್ತೀನಲ್ವ, ಆವಾಗ ಶೇರ್ ಮಾಡ್ತಾ ಇರ್ತೀನಿ. ಏನಕ್ಕೆ ಅಂದರೆ ಆವಾಗ ಪಾಪನ ಯಾರಾದರೂ ಎತ್ಕೊಂಡಿರ್ತಾರೆ, ಆ ಟೈಮಲ್ಲಿ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಬೋದು. ಆಮೇಲೆ ವೀಡಿಯೋ ಮಾಡೋಕ್ಕೂ ಕೂಡ ಯಾರಾದರೂ ಒಬ್ರು ಇರ್ತಾರಲ್ವ, ಆದ್ದರಿಂದ ಅಮ್ಮನ ಮನೇಲಿದ್ದಾಗ ನಾನು ವೀಡಿಯೋ ಆದಷ್ಟು ಶೇರ್ ಮಾಡ್ತಾಯಿರ್ತೀನಿ. ಇವತ್ತು ಕೂಡ ಆರ್ಡರ್ಸ್ ಜಾಸ್ತಿನೇ ಇತ್ತು ಅಂತೇಳಿ ಅಮ್ಮನ ಮನೇಲೇ ಮಾಡ್ತಾಯಿದ್ದೀವಿ. ಮಾಡಿ ಇಲ್ಲೇ ಪ್ಯಾಕ್ ಮಾಡಿ ಎಲ್ಲ ಕೊರಿಯರ್ ಕೂಡ ಇಲ್ಲೇ ಇರೋಂಥ ಒಂದು ಪೋಸ್ಟ್ ಆಫೀಸಲ್ಲಿ ಹಾಕೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮಾಮೂಲಿ ಕ್ಯಾರೆಟ್ ಕ್ರೀಮ್ ಅಂತೂ ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗಿದೆ. ಈಗ ರಿಪೀಟು ಕೂಡ ತೊಗೋತಾ ಇದ್ದಾರೆ. ಕ್ಯಾರೆಟ್ ಕ್ರೀಮ್ನ ಯಾವ ರೀತಿ ನಾನು ಮಾಡ್ತೀನಿ ಅಂತ ಆಲ್ರೆಡಿ ಎಲ್ಲ ವೀಡಿಯೋದಲ್ಲೂ ಶೇರ್ ಮಾಡಿದ್ದೀನಲ್ವ, ಆದ್ದರಿಂದ ಈ ಒಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡೋಕ್ಕೆ ಹೋಗ್ತಾಯಿಲ್ಲ. ಮಾಮೂಲಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ ಯಾವ ರೀತಿ ಒಂದು ಪ್ರೊಸೆಸ್ ಮಾಡ್ತೀನಿ ಅಂತ. ಅಲೋವೆರಾ ಅಂತೂ ಫೇಸ್ಗೆ ತುಂಬಾ ಒಳ್ಳೆಯದು, ಬಟ್ ಈ ಥರ ಯೂಸ್ ಮಾಡಿಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು. ಈಗ ಡೈರೆಕ್ಟು ನಾವು ಗಿಡದಿಂದ ತೆಗೆದು ಅಲೋವೆರಾನ ಹಾಕ್ತೀವಿ ನೋಡಿ, ಅದರಿಂದ ಸ್ವಲ್ಪ ಸ್ಕಿನ್ ಬ್ಲ್ಯಾಕೇ ಆಗೋದು. ಅದು ಅಲ್ಲದೆ ಗ್ಲಿಸರಿನ್ ಕೂಡ ಹಾಕಿರ್ತೀವಲ್ವ, ತುಂಬಾ ಒಳ್ಳೆಯದು ಸ್ಕಿನ್ಗೆ ಗ್ಲಿಸರಿನು. ಬೇಕಾದ್ರೆ ನೀವು ಅದನ್ನು ಗೂಗಲಲ್ಲಿ ಕೂಡ ಸರ್ಚ್ ಮಾಡಿ ನೋಡ್ಬೋದು, ಅದ್ರ ಬಗ್ಗೆ ತಿಳ್ಕೊತೀವಿ ಅಂತ ಹೇಳಿದ್ರೆ. ಈ ರೀತಿ ಒಂದು ಕ್ಯಾರೆಟ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ಕ್ಯಾರೆಟನ್ನು ಯಾವ ರೀತಿ ಮಾಡ್ತೀನಿ ಅಂತೇಳಿ ಆಲ್ರೆಡಿ ಒಂದು ವಿಡಿಯೋಗಳಲ್ಲೇ ಶೇರ್ ಮಾಡಿದ್ದೀನಿ ಅಂತ ಇದರಲ್ಲೇನೂ ಹೇಳೋಕ್ಕೆ ಹೋಗ್ತಾಯಿಲ್ಲ. ಬರೀ ಇವಾಗ ಒಂದು ಸ್ವಲ್ಪ ಆರ್ಡರ್ಸ್ ಜಾಸ್ತಿ ಇತ್ತು ಅಂತ ಹೇಳಿ ಈಗ ನಮ್ಮ ಮನೆಗೆ ಹೋಗಿ ನಾನು ಎಲ್ಲನೂ ಮಾಡಿಬಿಟ್ಟು ಪ್ಯಾಕ್ ಮಾಡಿಕೊಡೋಣ ಅಂದರೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಅಮ್ಮನ ಮನೇಲೇ ಮಾಡಿ ಕೊಡ್ತಾಯಿದ್ದೀನಿ. ಅದು ಅಲ್ಲದೆ ಮಿಷಿನ್ ಕೂಡ ನಾನು ತೊಗೊಬಂದಿರಲಿಲ್ಲ ಇಲ್ಲಿಗೆ ಅಂತೇಳಿ ಹಂಗೆ ಕೈಯಲ್ಲೇ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಮಿಷಿನ್ ಕೂಡ ತೊಗೊಂಡಿದ್ದೀನಲ್ವ ಕ್ರೀಮ್ ಮಾಡೋದಕ್ಕೆ ಅಂತ, ಅದು ಕೂಡ ನಾನು ತೊಗೊಬಂದಿರಲಿಲ್ಲ. ಆದ್ದರಿಂದ ಕೈಯಲ್ಲೇ ಚೆನ್ನಾಗಿ ತಿರುವಿ ಮಾಡ್ತಾಯಿದ್ದೀನಿ. ಇದು ಎಷ್ಟು ಚೆನ್ನಾಗಿ ತಿರುಗಬೇಕು ಅಂತ ಹೇಳಿದ್ರೆ ಅದು ಕ್ರೀಮ್ ಒಂದಕ್ಕೊಂದು ಚೆನ್ನಾಗಿ ಸೆಟ್ ಆಗಬೇಕು. ಆಮೇಲೆ ಇದನ್ನು ಮಾಡಿ ನಾವು ಒಂದಿನ ಹಂಗೇ ಇಟ್ಬಿಟ್ಟು ಮಾರನೆಗೆ ನಾವು ಪ್ಯಾಕ್ ಮಾಡೋದು, ಏಕೆಂದರೆ ಅದೆಲ್ಲ ನೀಟಾಗಿ ಹೊಂದ್ಕೋಬೇಕು ಅಂತೇಳಿ. ಈ ರೀತಿ ಒಂದು ಕ್ಯಾರೆಟ್ ಕ್ರೀಮ್ ರೆಡಿ ಆಗಿ ರೆಡಿ ಆಗಿದೆ ಆಲ್ರೆಡಿ. ತುಂಬ ಜನ ತೊಗೊಂಡಿದ್ದಾರೆ, ಹಾಗೆ ತೊಗೊಂಡು ಯೂಸ್ ಮಾಡಿ ತಿರ್ಗಬೇಕು ಅಂತಲೂ ಕೂಡ ತೊಗೋತಿದ್ದಾರೆ. ಅವ್ರದ್ದು ರಿಸಲ್ಟ್ಗಳನ್ನೂ ಕೂಡ ನಾನು ಒಂದು ವೀಡಿಯೋದಲ್ಲಿ ಎಲ್ಲ ಒಂದು ನಂದು ಪ್ರಾಡಕ್ಟ್ ಯಾವ್ಯಾವ ರೀತಿ ಒಂದು ರಿಸಲ್ಟ್ ಬಂದಿದೆ ಅಂತಲೇ ತಿಳಿಸ್ಕೊಡ್ತೀನಿ. ಬೇಕು ಅನ್ನೋರು ಈ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ಬುಕ್ ಮಾಡಿ ತೊಗೋಬೋದು. ನಿಮ್ಗೆ ಯಾವುದೇ ರೀತಿಯ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಇದ್ದರೂ ಕೂಡ ಈ ಒಂದು ಕ್ರೀಮ್ನ ನೀವು ಯೂಸ್ ಮಾಡ್ಬೋದು. ನೆಕ್ಸ್ಟ್ ವಿಟಮಿನ್ ಇ ಕ್ಯಾಪ್ಸಲ್ಸ್ ಕೂಡ ಹಾಕ್ತಾಯಿದ್ದೀನಿ. ವಿಟಮಿನ್ ಇ ಕ್ಯಾಪ್ಸಲ್ಸು ತುಂಬಾ ಒಳ್ಳೆಯದು, ಹೇರ್ಗೆ ಆಗಿರ್ಬೋದು ಹಾಗೆಯೇ ಫೇಸ್ಗೆ ಆಗಿರ್ಬೋದು, ತುಂಬಾ ಒಳ್ಳೆಯದಲ್ವ, ಎಲ್ಲರಿಗೂ ಕೂಡ ಗೊತ್ತು. ಅದನ್ನು ಕೂಡ ಈ ಕ್ರೀಮಲ್ಲಿ ನಾವು ಯೂಸ್ ಮಾಡಿದ್ದೀವಿ. ಹಾಗೆಯೇ ಇನ್ನೂ ಒಂದು ವಿಟಮಿನ್ ಕೂಡ ನಾನು ಹಾಕ್ತೀನಿ, ಒಂದು ವಿಟಮಿನ್ ಟ್ಯಾಬ್ಲೆಟ್ ಥರ. ಅದು ವೈಟ್ ಕಲರ್ ಇರುತ್ತೆ, ಅದನ್ನು ಕ್ಲಾಸಿಕ್ ವಿಟಮಿನ್ ಇ ಕ್ಯಾಪ್ಸಲ್ಸ್ ಅಂತ ಕರೀತಾರೆ. ಅದನ್ನು ಕೂಡ ನಾ ಈ ಒಂದು ಕ್ರೀಮಲ್ಲಿ ಸೇರಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅದು ಕೂಡ ಅಷ್ಟೇ ಸ್ಕಿನ್ನು ಬ್ರೈಟ್ ಬರೋಕ್ಕೆ, ಸ್ವಲ್ಪ ಕಲರ್ ಬರೋಕ್ಕೆ ಅದನ್ನು ಯೂಸ್ ಮಾಡ್ತಾರೆ ತುಂಬ ಚೆನ್ನಾಗಿ. ನೀವು ಬರೀ ಡೈರೆಕ್ಟಾಗಿ ಆ ಒಂದು ವಿಟಮಿನ್ ಇ ಕ್ಯಾಪ್ಸಲ್ಸ್ನು ಕೂಡ ಫೇಸ್ಗೆ ಅಪ್ಲೈ ಮಾಡ್ಕೋತೀವಿ ಅಂದರೂ ಕೂಡ ಮಾಡ್ಕೋಬೋದು. ಸೇಮ್ ವೈಟ್ ಕ್ರೀಮ್ ಥರನೇ ಇರುತ್ತೆ. ಅದನ್ನು ಕೂಡ ನಾನು ಈ ಒಂದು ಕ್ರೀಮಲ್ಲಿ ಮಿಕ್ಸ್ ಮಾಡಿ ನಿಮಗೆ ಕ್ರೀಮ್ನ ರೆಡಿ ಮಾಡ್ತಾ ಇರೋದು. ಆಲ್ರೆಡಿ ಅದನ್ನು ತುಂಬ ಜನ ಕೇಳ್ತಾಯಿದ್ರಿ ಅಲ್ವಾ, ಅದು ವೈಟ್ ಕಲರ್ ಏನಾದರೂ ಹಾಕ್ತಾಯಿದ್ದೀರಲ್ಲ ಅದು ಎಲ್ಲಿ ಸಿಗುತ್ತೆ ಅಂತ, ಅದರಿಂದ ಹೇಳ್ತಾ ಇದ್ದೀನಿ. ಅದು ಕೂಡ ನಿಮಗೆ ಎಲ್ಲ ಥರ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ನೀವು ಆನ್ಲೈನಲ್ಲಿ ತರಿಸ್ಕೋತೀವಿ ಅಂದರೂ ಕೂಡ ತರಿಸ್ಕೋಬೋದು. ಈ ರೀತಿ ಪ್ರತಿಯೊಂದೂ ಚೆನ್ನಾಗಿರೋಂಥದ್ದು ಐಟಮ್ಗಳನ್ನ ಹಾಕಿ ಒಂದು ಕ್ರೀಮ್ನ ಮಾಡ್ತಾಯಿರೋದು.
ಹಾಗೆಯೇ ಈ ಒಂದು ಕ್ರೀಮ್ನ ನೀವು ನೈಟ್ ಅಪ್ಲೈ ಮಾಡ್ಕೋಬೇಕು. ಇನ್ನೂ ಒಂದು ಕ್ರೀಮ್ ಇದೆ, ಅದನ್ನು ಡೇ ಅಪ್ಲೈ ಮಾಡ್ಕೋಬೇಕು. ಏಕೆಂದರೆ ಕೆಲವೊಬ್ಬರು ಪ್ರಾಡಕ್ಟ್ ತೊಗೋತಾ ಇದ್ದೀರಲ್ವ, ಅವ್ರು ಪದೇ ಪದೇ ಕೇಳ್ತಾ ಇದ್ದೀರಾ ಅಂತ ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ನೀವು ಡೇ ಕ್ರೀಮ್ ಕೂಡ ಇದೆ ನಮ್ಮ ಹತ್ರನೇ, ತುಂಬ ಚೆನ್ನಾಗಿರೋಂಥದ್ದು. ಹಾಗೆಯೇ ಇನ್ನೂ ಒಂದು ಕ್ರೀಮ್ ಇದೆ, ಫೇರ್ನೆಸ್ ಕ್ರೀಮು. ಅದು ಬ್ರೈಟ್ನಿಂಗೋಸ್ಕರ ಅಂತಲೇ ಯೂಸ್ ಮಾಡ ಮಾಡಬೇಕು ಅಂತ ಹೇಳಿದ್ರೆ, ಇವಾಗ ಒಬ್ಬೊಬ್ರಿಗೆ ಪಿಂಪಲ್ಸ್ ಆ ಥರ ಏನು ಪ್ರಾಬ್ಲಮೇ ಇರೋದಿಲ್ಲ ಫೇಸಲ್ಲಿ. ಅವ್ರು ನೋಡೋದಕ್ಕೆ ಸ್ವಲ್ಪ ಕಲರು ಡಲ್ ಇರ್ತಾರೆ, ತುಂಬಾ ಕಪ್ಪಿರ್ತಾರೆ ಅನ್ನೋರು ಈ ಒಂದು ಕ್ರೀಮ್ನ ಯೂಸ್ ಮಾಡ್ಬೋದು. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನೀವು ಡೈಲಿ ಇವಾಗ ಯಾವ ರೀತಿ Fair and Lovely, Pond's White Beauty ಈ ರೀತಿ ಯೂಸ್ ಮಾಡ್ತೀರೋ ಅದೇ ಥರನೇ ಈ ಒಂದು ಫೇರ್ನೆಸ್ ಕ್ರೀಮ್ ಕೂಡ ಯೂಸ್ ಮಾಡಬೇಕು. ಅದನ್ನು ನಾನು ನೀಟಾಗಿ ನಿಮಗೆ ಡೀಟೇಲಾಗಿ ತಿಳಿಸಿ ಆವಾಗ ನಾನು ಒಂದು ವೀಡಿಯೋ ಹಾಕಿದ್ಮೇಲೆ ನೀವು ಅದನ್ನು ಬುಕ್ ಮಾಡ್ಕೋಬೇಕು. ಡೇ ಕ್ರೀಮಲ್ಲೇ ಎರಡು ಥರ ಕ್ರೀಮ್ ಇದೆ, ಅದರಲ್ಲೇ ನೀವು ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೋತೀವಿ ಅಂದರೂ ತೊಗೋಬೋದು. ಹಾಗೆಯೇ ನೈಟ್ ಕ್ರೀಮಲ್ಲಿ ಒಂದೇ ಒಂದು ಕ್ರೀಮ್ ಇದೆ, ಅದು ಕ್ಯಾರೆಟ್ ಕ್ರೀಮು. ನೈಟ್ ಕ್ರೀಮ್ ಅಂತೂ ತುಂಬಾ ಚೆನ್ನಾಗಿದೆ. ನಾವಂತೂ ಆಯಿಲ್ ಸ್ಕಿನ್ ಅವರು ಒಂದು ತ್ರೀ ಅವರ್ಸ್ ಫೋರ್ ಅವರ್ಸು ಬಿಟ್ಬಿಟ್ಟು ಆಮೇಲೆ ವಾಶ್ ಮಾಡಿ ಅಂತ ಹೇಳ್ಕೊಟ್ಟಿದ್ವಿ. ಬಟ್ ಅವರು ಇನ್ನೂ ಬೇಗನೆ ಕಲರ್ ಬರಲಿ ಅಂತ ಫುಲ್ ಓವರ್ ನೈಟು ಕೂಡ ಅಪ್ಲೈ ಮಾಡ್ಕೊಂಡಿದ್ದಾರೆ. ಬಟ್ ಅದರಿಂದನೂ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಈಗ ನಾವು ಇದರಲ್ಲಿ ಕ್ಯಾರೆಟ್ ಆಯಿಲ್ನ ಉಪಯೋಗಿಸಿರ್ತೀವಲ್ವ, ಅದರಿಂದ ಏನಾದರೂ ಆಯಿಲ್ ಸ್ಕಿನ್ನವ್ರಿಗೆ ಪಿಂಪಲ್ಸ್ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾವು ಆ ರೀತಿ ಹೇಳಿದ್ವಿ. ಬಟ್ ಅವರು ಇನ್ನೂ ಬೇಗನೆ ಕಲರ್ ಬರಬೇಕು ಅಂತ ಓವರ್ ನೈಟ್ ಕೂಡ ಬಿಟ್ಟಿದ್ದಾರೆ. ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗಿಲ್ಲ. ಆಯಿಲ್ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು, ಡ್ರೈ ಸ್ಕಿನ್ ಅವರು ಕೂಡ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಸ್ಕಿನ್ನು. ಆಮೇಲೆ ರಿಂಕಲ್ಸ್ ಕೂಡ ಕಮ್ಮಿ ಆಗಿದೆ, ಶೈನಿಂಗ್ ಬಂದಿದೆ. ಒಂದೇ ದಿನಕ್ಕೇ ರಿಸಲ್ಟ್ ಕೊಟ್ಟಿರೋರು ಕೂಡ ಇದ್ದಾರೆ. ಒಂದು ದಿನಕ್ಕೇ ಅವ್ರಿಗೆ ಚೇಂಜಸ್ ಕಾಣಿಸಿದೆ. ಅಂದರೆ ಕೆಲವೊಬ್ಬರಿಗೆ ಒಂದು ವಾರ ತೊಗೋಬೋದು, ಇನ್ನು ಕೆಲವೊಬ್ಬರಿಗೆ ಹದಿನೈದು ದಿನ ತೊಗೋಬೋದು, ಇನ್ನು ಕೆಲವೊಬ್ಬರಿಗೆ ಒಂದು ತಿಂಗಳು ತೊಗೋಬೋದು ಅಷ್ಟೇ. ಆಮೇಲೆ ನಿಜವಾಗ್ಲೂ ಹೇಳ್ತೀನಿ, ಪಕ್ಕಾ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಅಷ್ಟು ಚೆನ್ನಾಗಿದೆ ಈ ಒಂದು ಕ್ರೀಮು. ಬೇಕು ಅನ್ನೋರು ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡಿ ತೊಗೋಬೋದು. ನಾವಂತೂ ಈ ಕ್ರೀಮಲ್ಲಿ ಯಾವುದ್ಯಾವುದನ್ನ ಎಷ್ಟೆಷ್ಟು ಹಾಕಬೇಕು, ಆಮೇಲೆ ಎಲ್ಲರಿಗೂ ಒಂದೇ ಥರನೇ ಇರಬೇಕು, ಅದೇ ಥರನೇ ಈ ಒಂದು ಕ್ರೀಮ್ನ ರೆಡಿ ಮಾಡ್ತಾ ಇರೋದು. ಈಗ ಅಲೋವೆರಾ ಜೆಲ್ಲು ನಾವು ಒಂದು ಐದು ಕೆ ಜಿ ಹಾಕಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ನಾವು ಕ್ಯಾರೆಟ್ ಆಯಿಲ್ ಎಷ್ಟು ಹಾಕಬೇಕು, ಹಾಗೆ ವಿಟಮಿನ್ ಇ ಕ್ಯಾಪ್ಸುಲ್ಸ್ ಎಷ್ಟು ಹಾಕಬೇಕು, ಗ್ಲಿಸರಿನ್ ಎಷ್ಟು ಹಾಕಬೇಕು, ಪ್ರತಿಯೊಂದನ್ನು ಕೂಡ ನಾವು ಅಳತೆ ಮೀರಂತೂ ಅಳತೆ ಮೀರಿ ಸ್ವಲ್ಪ ಹಾಕಿದ್ರು ಕೂಡ ಕಮ್ಮಿ ಅಂತೂ ಹಾಕೋದಿಲ್ಲ, ಮೀ ಜಾಸ್ತಿನೇ ಸ್ವಲ್ಪ ಹಾಕಿ ಚೆನ್ನಾಗಿ ಒಂದು ಕ್ರೀಮ್ನ ಮಾಡ್ತಾಯಿರೋದು. ಏಕೆಂದರೆ ನಮ್ಮ ಕಸ್ಟಮರ್ಸ್ಗೆ ಚೆನ್ನಾಗಿ ರಿಸಲ್ಟ್ ಕೊಡಲಿ ಅಂತೇಳಿ ನಾವು ಯಾವುದೇ ಒಂದು ಹಾಕಿದ್ರೂ ನೀಟಾಗಿ ಹದವಾಗೇ ಹಾಕಿ ಮಾಡ್ತಾಯಿದ್ದೀವಿ. ಬಟ್ ಒಬ್ರಿಗೆ ಒಂದು ದಿನಕ್ಕೆ ರಿಸಲ್ಟ್ ಕೊಟ್ಟಿದೆ, ಇನ್ನು ಕೆಲವೊಬ್ಬರಿಗೆ ಹದಿನೈದು ದಿನಕ್ಕೆ, ಇನ್ನು ಕೆಲವೊಬ್ರಿಗೆ ಒಂದು ತಿಂಗಳು. ಏನಕ್ಕೆ ಅಂತ ಕೇಳಿದ್ರೆ ಅಲ್ಲಿ ನಿಮ್ಮದು ನೀವು ಇರೋಂಥ ಒಂದು ಪ್ಲೇಸಲ್ಲಿ ನೀರು ಪ್ರಾಬ್ಲಮ್ ಇದ್ದರೆ, ಅಂದರೆ ಆ ನೀರು ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡು. ಈಗ ಒಬ್ಬೊಬ್ಬರು ಬ ಅವ್ರು ಕಪ್ಪಗಿದ್ರು ಕೂಡ ಯಾವುದಾದ್ರೂ ಅವ್ರು ಹೊರಗಡೆ ಬೇರೆ ಪ್ಲೇಸ್ಗೆ ಹೋದ ತಕ್ಷಣ ಅಲ್ಲಿರೋ ನೀರು ಚೆನ್ನಾಗಿದ್ದರೆ ಅವರು ಕಲರ್ ಬರ್ತಾರೆ. ಅಥವಾ ಕೆಲವೊಬ್ಬರು ಬೆಳ್ಳಗೆ ಇರ್ತಾರೆ, ಇನ್ನೊಂದು ಕಡೆ ಹೋದರೆ ಅಲ್ಲಿ ನೀರು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಲರ್ ಡಲ್ ಆಗ್ತಾರೆ ಅಲ್ವಾ. ಅದೇ ಥರ ನಿಮ್ಗೆ ಯಾವುದೇ ಒಂದು ಪ್ರಾಡಕ್ಟ್ ಆದರೂ ಸ್ವಲ್ಪ ಲೇಟಾಗಿ ಒಂದು ರಿಸಲ್ಟ್ ಕೊಡ್ತಾಯಿದೆ ಅಂತ ಹೇಳಿದ್ರೆ ಅದು ಅಲ್ಲಿರೋಂಥ ನೀರೇ ಆಗಿರ್ಬೋದು, ಈ ಥರ ಏನಾದರೂ ಒಂದಿರುತ್ತೆ ಹೊರತು ಬೇರೆ ಏನೂ ಇರೋದಿಲ್ಲ. ಈ ನಮ್ಮ ಕ್ರೀಮ್ ಅಂತೂ ಯಾವಾಗಲೂ ರಿಸಲ್ಟ್ ಕೊಟ್ಟಿದೆ, ಆಲ್ರೆಡಿ ಎಲ್ಲರಿಗೂ ಕೂಡ ಕೊಟ್ಟು ನಾವು ರಿಪೀಟ್ ರಿಪೀಟ್ ನಮ್ಮ ಹತ್ರ ತೊಗೋತಿದ್ದಾರೆ. ಇವಾಗ ನಮ್ಮ ಹತ್ರ ಯೂಸ್ ಮಾಡಿ ಮತ್ತೆ ತೊಗೊಂಡವರೇ ಜಾಸ್ತಿ ಇರೋದು. ಇವಾಗ ಬೇರೆಯವರು ಕೂಡ ತೊಗೊಳ್ಳಿ ಅಂತ ಒಂದು ಕ್ರೀಮ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ.
ನಾನು ಫಸ್ಟು ಈ ಒಂದು ಕ್ರೀಮ್ನ ನಾನು ಸೇಲ್ ಮಾಡ್ತೀನಿ ಅಂತ ಹೇಳಿ ಒಂದು ವೀಡಿಯೋನ ಮಾಡಿ ಹಾಕಿದಾಗ ಆ ಒಂದು ವೀಡಿಯೋ ಒಂದು ಐವತ್ತೆಂಟು ಸಾವಿರದಿಂದ ಒಂದು ಐವತ್ತೊಂಬತ್ತು ಸಾವಿರದವರೆಗೂ ಕೂಡ ವ್ಯೂಸ್ ಹೋಗಿದೆ. ಅಷ್ಟು ಜನದಲ್ಲಿ ತುಂಬಾ ಜನ ಬುಕ್ ಮಾಡ್ಕೊಂಡಿದ್ದಾರೆ. ಅದು ಅಲ್ಲದೆ ನಮಗೆ ಮತ್ತೆ ನಿಮ್ಮ ಕ್ರೀಮ್ ತುಂಬಾ ಚೆನ್ನಾಗಿದೆ, ಮತ್ತೆ ನಮಗೆ ಇದೇ ಥರನೇ ಮಾಡಿಕೊಡಿ, ಯಾವತ್ತೂ ಸ್ಟಾಪ್ ಮಾಡೋಕ್ಕೆ ಹೋಗ್ಬೇಡಿ, ಏಕೆಂದರೆ ನಮ್ಮ ಫೇಸ್ಗೆ ಅಡ್ಜಸ್ಟ್ ಆಗಿದೆ. ಇವಾಗ ನೀವು ಸ್ಟಾಪ್ ಮಾಡಿಬಿಟ್ಟಾಗ ನಮಗೆ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬೇಡಿ. ನಮಗೆ ಅಲೋವೆರಾ ಬರೋದು ಕೆಲವೊಂದ್ಸಲಿ ಲೇಟ್ ಆಗಿಬಿಟ್ಟಾಗ ಒಂದು ಎರಡು ದಿನ ಟೈಮ್ ತೊಗೋತೀವಿ ಕ್ರೀಮ್ ಕೊಡೋದಕ್ಕೆ. ಆವಾಗಲೂ ಕೂಡ ನಾವು ವೆಯ್ಟ್ ಮಾಡ್ತೀವಿ, ಬಟ್ ಮಾಡೋದು ಮಾತ್ರ ನಿಲ್ಲಿಸಬೇಡಿ ಅಂತಲೇ ಹೇಳ್ತಾರೆ ಹೊರತು ನಿಮ್ಮ ಕ್ರೀಮಿಂದ ಹಂಗಾಯ್ತು ಹಿಂಗಾಯ್ತು ಅಂತ ಇದುವರೆಗೂ ಏನೂ ಕೂಡ ಬಂದಿಲ್ಲ. ಏನೋ ದೇವ್ರ ದಯೆಯಿಂದ ನಡ್ಕೊಂಡು ಹೋಗ್ತಾಯಿದೆ. ಎಲ್ಲ ಬಿಸ್ನೆಸ್ಸು ಅಷ್ಟೇ, ವೆಯ್ಟ್ ಲಾಸ್ ಪೌಡರು ಅಷ್ಟೇ, ಹಾಗೆಯೇ ಸೋಪ್ ಇರ್ಬೋದು, ಹಾಗೆಯೇ ಡೇ ಕ್ರೀಮ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಡೈಲಿ ಮಾಡ್ತಾನೇ ಇದ್ದೀವಿ. ಎಲ್ಲ ಒಂದು ದೇವ್ರ ಸಹಕಾರ, ರಾಘವೇಂದ್ರನ ಸಹಕಾರ ಅಂತಲೇ ಅನ್ಕೋತೀನಿ. ನಿಮ್ಗಳ ಸಪೋರ್ಟು ಕೂಡ ಇದೇ ಥರನೇ ಸಪೋರ್ಟ್ ಮಾಡಿ. ವೆಯ್ಟ್ ಲಾಸ್ ಪೌಡರ್ ಅಂತೂ ಎಲ್ಲರಿಗೂ ಕೂಡ ಇಷ್ಟ ಆಗಿ ರಿಪೀಟ್ ರಿಪೀಟ್ ತೊಗೋತಿದ್ದಾರೆ. ಅದು ಅಲ್ಲದೆ ಅವ್ರ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅವರು ಕೂಡ ತೊಗೋತಿದ್ದಾರೆ. ಅವ್ರಿಗೆ ಒಂಥರ ಎನರ್ಜಿಕ್ಕಾಗಿ ಒಂಥರ ಕೆಲಸ ಮಾಡೋದಕ್ಕೂ ಹಾಗೆ ಸುಸ್ತು ಕೂಡ ಆಗೋದಿಲ್ಲ, ಕೆಲಸನೂ ಕೂಡ ಚೆನ್ನಾಗಿ ಮಾಡ್ತಾಯಿದ್ದೀವಿ. ಶುಗರ್ ಕೂಡ ನಮ್ಮ ಬ್ರದರ್ಗೆ ಕಂಟ್ರೋಲ್ ಆಗಿದೆ, ನಮ್ಮ ಸಿಸ್ಟರಿಗೆ ಕಂಟ್ರೋಲ್ ಆಗಿದೆ, ನಮ್ಮ ಮದರ್ಗೂ ಕೂಡ ಕೊಡ್ತಾಯಿದ್ದೀವಿ, ಅವರು ಕೂಡ ಚೆನ್ನಾಗಿದ್ದಾರೆ ಅಂತ ಹೇಳಿ ಒಂದು ರಿಸಲ್ಟ್ಗಳನ್ನ ಕೊಡುವಾಗ ನಿಜವಾಗ್ಲೂ ಖುಷಿಯಾಗುತ್ತೆ. ಯಾವ ರೀತಿ ಒಂದು ರಿವ್ಯೂ ಬಂದಿದೆ ಅಂತ ಒಂದು ವಿಡಿಯೋದಲ್ಲಿ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ಏರ್ ಆಯಿಲು ಕೂಡ ಅಷ್ಟೇ ತುಂಬ ಜನ ಬುಕ್ ಮಾಡಿ ತೊಗೋತಿದ್ದಾರೆ. ಅದರಿಂದ ಎಲ್ಲ ಪ್ಯಾಕಿಂಗು ಕೂಡ ನಾವು ರೆಡಿ ಮಾಡಿಕೊಂಡು ಅದ್ರ ಜೊತೆಗೆ ವೀಡಿಯೋನೂ ಕೂಡ ಹಾಕ್ತಾಯಿರೋದು. ಆದಷ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಒಂದು ವಿಷಯ ಇದ್ರೂ ಅಷ್ಟೇ, ಯಾವುದೇ ಒಂದು ವೀಡಿಯೋದಲ್ಲಿ ಏನಾದ್ರು ಒಂದು ಇನ್ಫಾರ್ಮೇಷನ್ ಇಟ್ಕೊಂಡೆ ನಾನು ವೀಡಿಯೋನ ಹಾಕಿರ್ತೀನಿ. ಆದಷ್ಟು ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಪ್ರಾಡಕ್ಟ್ ಏನಾದ್ರು ಬೇಕು ಅಂದರೆ ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತೇಳಿ ಒಂದು ಲಾಗಲ್ಲಿ ತಿಳಿಸ್ಕೊಡ್ತಾ ಒಂದು ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಆಯಿಲು ಕೂಡ ಅಷ್ಟೇ, ಇವಾಗ ಕ್ವಾಂಟಿಟಿನೂ ಕೂಡ ಜಾಸ್ತಿ ಮಾಡಿದ್ದೀವಿ. ಇವಾಗ ಟೂ ಫಿಫ್ಟಿ ಎಮ್ ಎಲ್ ಕೊಡ್ತಾಯಿದ್ದೀವಿ ಅಂತ ಹಳೆ ವೀಡಿಯೋದಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ತುಂಬ ಜನ ಬುಕ್ ಮಾಡ್ಕೊಂಡಿದ್ದಾರೆ. ಇನ್ನೂ ಬೇಕು ಅನ್ನೋರು ಬುಕ್ ಮಾಡ್ಕೊಳ್ಳಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.